ಉಡುಪಿಯ ಗಾಂಧಿ ಆಸ್ಪತ್ರೆಯಲ್ಲಿ ನೂತನ ತಂತ್ರಜ್ಞಾನ ಹೊಂದಿರುವ ಆಪರೇಷನ್ ಥಿಯೇಟರ್ ಸೋಮವಾರ ಉದ್ಘಾಟನೆಗೊಂಡಿತು. ಗಾಂಧಿ ಆಸ್ಪತ್ರೆಗೆ 30 ವರ್ಷ ಹಾಗೂ ಪಂಚಮಿ ಟ್ರಸ್ಟ್ನ 25 ವರ್ಷದ ಸಂಭ್ರಮಾಚರಣೆಯ ಹಿನ್ನೆಲೆಯಲ್ಲಿ ನೂತನ ತಂತ್ರಜ್ಞಾನ ಹೊಂದಿರುವ ಆಪರೇಷನ್ ಥಿಯೇಟರ್ ನಿರ್ಮಿಸಲಾಗಿದ್ದು, ಇದನ್ನು ಯೆನೆಪೋಯ ವಿಶ್ವವಿದ್ಯಾನಿಲಯದ ಪ್ರೊ ಚಾನ್ಸಲರ್ ಡಾಕ್ಟರ್ ಎಂ ವಿಜಯ್ ಕುಮಾರ್ ಉದ್ಘಾಟಿಸಿ ಶುಭ ಹಾರೈಸಿದರು. ಬಳಿಕ ಸಭಾ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ವೈದ್ಯರನ್ನು ದೇವರಂತೆ ಕಾಣುವ ಮನೋಭಾವ ಇಂದು ಬದಲಾಗಿದ್ದು, ವಿಶ್ವಾಸ ನಂಬಿಕೆಯ ಕೊಂಡಿ ಕಳಚದಂತೆ ಎಚ್ಚರ ವಹಿಸುವುದು ಅತಿ ಅಗತ್ಯವಾಗಿದೆ ಎಂದರು. ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಮಣಿಪಾಲದ ಮಾಹೆ ವಿಶ್ವವಿದ್ಯಾಲಯದ ಸಹಕುಲಾಧಿಪತಿ ಡಾಕ್ಟರ್ ಎಚ್.ಎಸ್. ಬಲ್ಲಾಳ್ ಮಾತನಾಡಿ, ಮನುಷ್ಯನಿಗೆ ಆರೋಗ್ಯ ಮುಖ್ಯವಾಗಿದ್ದು, ಬಡವರಿಗೆ ಚಿಕಿತ್ಸೆ ದುಬಾರಿಯಾಗದೆ ಕೈಗೆ ಎಟಕುವ ದರದಲ್ಲಿ ಚಿಕಿತ್ಸೆ ಸಿಗಬೇಕು. ಬಡವರಿಗೆ ದುಡಿಯುವ ತೊಂದರೆ ನೀಗಿ ಆಸ್ಪತ್ರೆ ಖರ್ಚು ನಿಭಾಯಿಸಲು ನೆರವು ಅತ್ಯಗತ್ಯ ಎಂದು ತಿಳಿಸಿದರು. ಜಿಲ್ಲಾಧಿಕಾರಿ ಡಾಕ್ಟರ್ ವಿದ್ಯಾಕುಮಾರಿ ಮಾತನಾಡಿ, ಉಡುಪಿ ಜಿಲ್ಲೆಯಲ್ಲಿ ತಜ್ಞ ವೈದ್ಯರ ಕೊರತೆ ನೀಗಬೇಕು, ದೂರದೃಷ್ಟಿಯ ಕೆಲಸ ಮಾಡುವವರು ಬೇಕು. ಗಾಂಧಿ ಆಸ್ಪತ್ರೆ ವತಿಯಿಂದ ಸ್ವಚ್ಛತೆಗೆ ಒತ್ತು, ಪಂಚಮಿ ಟ್ರಸ್ಟ್ ಮೂಲಕ ಸಾಮಾಜಿಕ ಕಳಕಳಿ ಶ್ಲಾಘನೀಯ ಎಂದು ಹೇಳಿದರು. ಉದ್ಯಮಿ ಜಿ ಶಂಕರ್ ಮಾತನಾಡಿದರು. ಐಎಂಎ ಉಡುಪಿ ಕರಾವಳಿ ಘಟಕದ ಅಧ್ಯಕ್ಷ ಡಾಕ್ಟರ್ ಸುರೇಶ್ ಶೆಣೈ ಅವರನ್ನು ಈ ಸಂದರ್ಭದಲ್ಲಿ ಸನ್ಮಾನಿಸಲಾಯಿತು. ಡಾಕ್ಟರ್ ಪಂಚಮಿ, ಲಕ್ಷ್ಮೀ ಹರಿಶ್ಚಂದ್ರ, ಡಾಕ್ಟರ್ ವಿದ್ಯಾತಂತ್ರಿ ಉಪಸ್ಥಿತರಿದ್ದರು. ಆಸ್ಪತ್ರೆಯ 15 ಸಿಬ್ಬಂದಿಯನ್ನ ಗೌರವಿಸಲಾಯಿತು. ವೈದ್ಯರ ಬಳಗದಿಂದ ಗಾಂಧಿ ಆಸ್ಪತ್ರೆ ಸ್ಥಾಪಕ ಹಾಗೂ ಆಡಳಿತ ನಿರ್ದೇಶಕ ಎಂ ಹರಿಶ್ಚಂದ್ರ ಅವರನ್ನು ಸನ್ಮಾನಿಸಲಾಯಿತು. ಗಾಂಧಿ ಆಸ್ಪತ್ರೆಯಲ್ಲಿ ಜನಿಸಿದ 12,000 ಮಕ್ಕಳ ಪೈಕಿ 7 ಮಂದಿ ಸಾಧಕ ಮಕ್ಕಳನ್ನು ಗೌರವಿಸಲಾಯಿತು. ಕುಂದಾಪುರದ ವಾಗ್ಜ್ಯೋತಿ ವಿಶೇಷ ಮಕ್ಕಳ ಶಾಲಾ ಪ್ರಾಂಶುಪಾಲ ಎಚ್ ರವೀಂದ್ರ ಅವರನ್ನು ಈ ಸಂದರ್ಭದಲ್ಲಿ ಗೌರವಿಸಲಾಯಿತು. ಗಾಂಧಿ ಆಸ್ಪತ್ರೆಯಲ್ಲಿ ಜನಿಸಿದ ಅವಳಿ ಮಕ್ಕಳನ್ನು ಗುರುತಿಸಿ ಸನ್ಮಾನಿಸಲಾಯಿತು. ಗಾಂಧಿ ಆಸ್ಪತ್ರೆಯ ವೈದ್ಯಕೀಯ ನಿರ್ದೇಶಕ ವ್ಯಾಸರಾಜ ತಂತ್ರಿ ಸ್ವಾಗತಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ರಾಜೇಂದ್ರ ಭಟ್ ಕಾರ್ಯಕ್ರಮ ನಿರೂಪಿಸಿದರು. ಇದಕ್ಕೂ ಮೊದಲು ಅಶ್ವಿಜ ಕೆದಿಲಾಯ ಕಾಟೆಂಪರರಿ ನೃತ್ಯ ಪ್ರದರ್ಶಿಸಿದರು.
मेरे ढोलना सुन, मेरे प्यार की धुन, मेरे ढोलना सुन, मेरी चाहते।
ಸಂತೋಷ ಅಲ್ಲಿ ಬಂದಿದ್ದಕ್ಕೆ. ಗಾಂಧಿ ಹಾಸ್ಪಿಟಲ್ 100 ಬೆಡೆಡ್ ಇರೋದಂತ ಈಗ ಹೇಳಿದ್ರು. ಸೊ ಅವ್ರು ನನ್ನ ಕರೆದು ಇಲ್ಲಿ ಉದ್ಘಾಟನೆ ಮಾಡೋಕ್ಕೆ ಹೇಳಿರೋದಕ್ಕೆ ಅವ್ರಿಗೆ ಧನ್ಯವಾದ ಹೇಳ್ತಾ, ಈ ಹೊಸ ಮಾಡ್ಯುಲರ್ OT ನಾವು I think 20 ಇನ್ನೂ ವರ್ಷ ಇಲ್ಲ, ಬಟ್ ಹೊಸ ಮಾಡ್ಯುಲರ್ OT ಮಾಡೋದು ಒಂದು, ಅದನ್ನು ಸರಿಯಾಗಿ ಮೇಂಟೈನ್ ಮಾಡಬೇಕು ಅನ್ನೋದು ಆಸೆ ನನಗೆ. That is what as an administrator I always am worried. ಮಾಡಿ ಕೊಡೋದು ಮ್ಯಾನೇಜ್ಮೆಂಟ್ ಮಾಡಿ ಕೊಟ್ರೇನು ಅದನ್ನ ಸರಿಯಾಗಿ ಮೇಂಟೈನ್ ಮಾಡೋಕ್ಕೆ ನೋಡ್ಕೋಬೇಕು. ಆ್ಯಂಡ್ ಆಲ್ಸೋ ಇನ್ನೊಂದು ಏನಂದರೆ, ಮಾಡೋದು ಒಂದು, ಮೈಂಟೈನ್ ಮಾಡೋದು ಒಂದು, ಆಮೇಲೆ ಅದನ್ನ ಸರಿಯಾಗಿ ಯುಟಿಲೈಸ್ ಮಾಡಬೇಕು. ಅದು ಅವರೆಲ್ಲ ನೋಡ್ಕೋಬೇಕು. ಡಾಕ್ಟರ್ಸ್ ಎಲ್ಲ ಇಷ್ಟು ಒಳ್ಳೆ OT ಕೊಟ್ಟಿದ್ದಾರೆ ಅಂದರೆ ಅದನ್ನ ಸರಿಯಾಗಿ ಉಪಯೋಗಿಸಬೇಕು ಅಂತ ಅವ್ರನ್ನ ಕೇಳ್ಕೊಳ್ತೇನೆ.
ಒಂದು ಆಸ್ಪತ್ರೆಯನ್ನು ಕಟ್ಟುವುದು ಮತ್ತು ಅದನ್ನು ಮುನ್ನಡೆಸ್ಕೊಂಡು ಹೋಗುವಂಥದ್ದು ಅದು ತುಂಬ ಕ್ಲಿಷ್ಟಕರವಾದಂಥದ್ದು ಅಥವಾ ಕಷ್ಟಕರವಾದಂಥ ಕೆಲಸ. ಯಾಕಂದರೆ ಡಾಕ್ಟ್ರಾಗಿರೋರು ಡೇ ಟು ಡೇ ಅಪ್ಡೇಟ್ ಆಗಬೇಕಾಗತ್ತೆ. ಹೊಸ ಹೊಸ ವೈಜ್ಞಾನಿಕ ಏನು ಪ್ರಯೋಗಗಳು ಅಥವಾ ವೈಜ್ಞಾನಿಕವಾಗಿ ಏನು ಸಾಧನೆಗಳಾಗ್ತದೆ ಅದನ್ನು ಅಪ್ಡೇಟ್ ಮಾಡ್ಕೋಬೇಕು. ಅದೇ ರೀತಿಯಲ್ಲಿ ತಮ್ಮ ಆಸ್ಪತ್ರೆಯಲ್ಲೂ ಕೂಡ ಎಲ್ಲ ಅವರ ಯಂತ್ರಗಳಿರ್ಬೋದು, ಮೆಷಿನರೀಸ್ ಇರ್ಬೋದು, ಎಲ್ಲವನ್ನು ಅಪ್ಡೇಟ್ ಮಾಡ್ತಾ ಹೋಗಬೇಕಾಗತ್ತೆ. ಅದರಿಂದಾಗಿ ಒಂದು ಆಸ್ಪತ್ರೆಯನ್ನು 30 ವರ್ಷಗಳ ಕಾಲ ರನ್ ಮಾಡಿಕೊಂಡು ಬರೋದಂದರೆ ಅದು ಗ್ರೇಟ್, ನಿಜವಾಗ್ಲೂ ಗ್ರೇಟ್. ಪ್ರಾಯಶಃ ಅಂಥ ಒಂದು ಆಸ್ಪತ್ರೆಯನ್ನು ಇವತ್ತು ಉಡುಪಿ.